ನೀವೀಗ ಎದ್ದಿದ್ದು ನಾನು ಇದೇ ತರ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು 2000 ನಾನು ಬಂದದ್ದು 88ನೇ ಇಸ್ವಿಲಿ, 88ನೇ ಇಸ್ವಿ ರೈತ ಸಂಘ ಬಂದದ್ದು. ನನಗೆ ತಾಲೂಕು ಅಧ್ಯಕ್ಷ ಕೊಟ್ಟದ್ದು 2007ರಲ್ಲಿ. 14 ವರ್ಷ ನನಗೆ ಯಾವುದೇ ಪೋಸ್ಟಿಂಗ್ ಕೊಡಬಾರ್ದು ಅಂತ ಅವತ್ತಿನ ಕಾಲದಲ್ಲೇ ಆಟ ಆಡ್ತಿದ್ರು. ಇವತ್ತಲ್ಲ, ಅವತ್ತೇ ಹೊನ್ನೂರು ಪ್ರಕಾಶ್ಗೆ ಜನ ಎಲ್ಲ ಹೊನ್ನೂರು ಪ್ರಕಾಶ್ ಕೊಡಿ ಅಂದ್ರೆ ಅವ್ರು ಕೊಡಕ್ಕಿಲ್ಲ, ಬೇರೆಯವ್ರು ಕೊಡಿ ಅಂತ ಲಾಬಿ ನಡೀತಿತ್ತು. ನಾವು ತಲೆ ಕೆಡ್ಸ್ಕೊಳ್ಳಿಲ್ಲ. ನಾವು ಬಂದ್ರೆ ಯಾಕೆ ಕೇಳಿ ಪದಾಧಿಕಾರ ಯಾತಕ್ಕೆ? 14 ವರ್ಷಗಳ ಕಾಲ ನನಗೆ ಒಂದು ಪೋಸ್ಟಿಂಗ್ ಕೊಡ್ಲಿಲ್ಲ. ನನ್ಗೆ ಏಟ್ನೆಲ್ಲ ಹೊಡೆದ್ರು ಯಳಂದೂರಿ, ಯಾರು ಬಂದು ಸ್ಟ್ರೈಕ್ ಮಾಡಲಿಲ್ಲ. ಆದ್ರೂ ನಾ ಸ್ಟ್ರೈಕ್ ಮಾಡ್ಬೇಕು ಅಂತ ಕೂತಿದ್ರೆ ನಾನು ಅಷ್ಟು ಕೂತ್ಕೊಳ್ಳೋ, ನನ್ನ ಬಗ್ಗೆ ಯಾರು ಬರ್ದೇವರಿ ನೀವು, ನನ್ಗೆ ಯಾವ್ದು ಪೋಸ್ಟಿಂಗ್ ಕೊಡದೇವರಿ ನೀವು, ನಾ ಬರಲ್ಲ ರೈತ ಸಂಘ ಅಂತ ಅಷ್ಟು ಕೂತ್ಕೊಂಡಿದ್ರೆ ನಾನು ಅಷ್ಟು ಬಂದೆ. ಇವತ್ತು ಇಡೀ ಎಲ್ಲಾ ಬಣಗಳಲ್ಲೂ ಒಂದು ಬಣ, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಬಣ ಅವ ಎಲ್ಲರಿಗಿಂತ ಸೀನಿಯರ್. ಈಗ ಬಂದಿರೋರು ಎಲ್ಲರೂ ನಮ್ಗೆ ನಾ ಬಂದ್ಮೇಲೆ ಬಂದಿರೋರು. ಇಲ್ಲಿರೋರೆಲ್ಲ ಇವತ್ತು ಒಂದಷ್ಟು ಜನ ಶಿವಣ್ಣ ಗಿವಣ್ಣ ಕೊಳಗ ಈ ಕೆಲಸ ಮಾಡ್ತಾರೆ ಟೀಮ್ ಯಾವ್ಯಾವ ಅವರೆಲ್ಲರಿಗೂ ನಾನು ಸೀನಿಯರ್. ಹಾಗಾಗಿ ಅದು ಏರಿಳಿತ ಹೊಡೆತಗಳು ಸುಮಾರು ಬಿದ್ದಾವ ನಮ್ಮ ಮೇಲೆ. ಆಗ ಯಾರು ನಮ್ಗೆ ಸಹಾಯ ರೈತ ಸಂಘ ಮಾಡಿಲ್ಲ. ಇವತ್ತು ಹೇಳ್ತೀನಿ ಕೇಳಿ, ರೈತ ಸಂಘ ಒಂದೂ ನನಗೆ ಸಹಾಯ ಮಾಡಿಲ್ಲ. ನನ್ನ ಓನ್ ಆಗಿ ನಂಜುಂಡಸ್ವಾಮಿಯವರ ಏನು ಅವರ ಆದರ್ಶಗಳನ್ನ ಮೆಚ್ಚಿ ಸಿಕ್ಕಾಪಟ್ಟೆ ಹೊಡೆತ ಬಿದ್ದ. ಬೆಂಗಳೂರಲ್ಲಿ ಹೋಗಿ ಕೆಲಸ ಮಾಡೀನಿ, ಅಲ್ಲಿ ಹೋಗಿ ಕೂಲಿ ಮಾಡೀನಿ, ಎಲ್ಲ ನೋವುಗಳು ಅವನಾಗ. ಆದ್ರೂ ಯಾವುದೇ ಕಾರಣಕ್ಕೂ ಯಾರಿಗೂ ಕೈ ಹೊಡೆದೇ ಏನೂ ಮಾಡದೆ ಸಾಲ ಮಾಡಿ ಏನೆಲ್ಲ ಪಚಿತಿ ಆಗ ನನ್ನ ಜೀವನವೇ ಪಚಿತಿ. ಆದ್ರೆ ರೈತ ಸಂಘದಲ್ಲಿ ಅಷ್ಟೇ ನಾನು ಉಳಿಸ್ಕೊಂಡು ಆ ನಂಜುಂಡಸ್ವಾಮಿ ಅವ್ರ ಮಾತುಗಳು ಕೇಳ್ತೀನಿ ನಂಗೆ ಒಂಥರ ಹುಮ್ಮಸ್ಸಾಯ್ತು. ಹಾಗಾಗಿ ಒಂದು ರೈತರು ಒಳ್ಳೆ ಕೆಲಸ ಮಾಡಬೇಕು ಅಂತ ಸುದೀರ್ಘವಾಗಿ ಇಷ್ಟು ವರ್ಷ ಕೆಲಸ ಮಾಡ್ಕೊಂಡು ಜುಮಾ ಜಮೀನು ಕಳ್ಕೊಂಡಿದ್ದೀನಿ, ಎಲ್ಲನೂ ಕಳ್ಕೊಂಡಿದ್ದೀನಿ, ಎಲ್ಲನೂ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆ ಥರ ನೀವುಗಳು ನನ್ನ ಜಮೀನು ಕಳ್ಕೋಬೇಡಿ, ಸಂಪಾದನೆ ಮಾಡಿ ಜಮೀನು ಮಾಡಿ. ಯಾವದೇ ಒಂದು ಕಾಲ ಇದೇ ಒಂದು ಕಾಲ ಏನೋ ಆಗಿದೆ ಈಗ. ಹಾಗಾಗಿ ಜಮೀನುಗಳನ್ನ ಕಳ್ಕೋಬೇಡಿ, ಸಂಪಾದನೆ ಮಾಡಿ. ಬೇರೆ ಬೇರೆ ದಾರಿಗಳು ಈಗ ಮಾರ್ಕೆಟಿಂಗ್ ಅದು ಇದು ಎಲ್ಲ ಅದ. ಯಾವುದೇ ಕಾರಣಕ್ಕೂ ನಾವು ನಿಮ್ಮ ಜಮೀನು ಕಳ್ಸಕ್ ಬಿಡಲ್ಲ. ನಿಮಗೆ ನ್ಯಾಯಯುತವಾಗಿ ಸಂಪಾದನೆ ಮಾಡೋ ದಾರಿ ನಾನು ತೋರಿಸ್ತೀನಿ, ಅದನ್ನ ಕಲ್ತ್ಕೊಳ್ಳಿ. ಹಾಗಾಗಿ ಇಲ್ಲಿ ಏನೇನು ನೀವು 40 40.